ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಬೇಸಿಗೆ ಶುರುವಾಯಿತು, ಮಳೆಗಾಲಕ್ಕೆ ನಾವು ಇವಾಗ ಸ್ವಲ್ಪ ಸ್ಟೋರೇಜ್ ಮಾಡ್ಕೊಳ್ಳೋ ಅಂಥ ಸಮಯ. ಹಾಗಾಗಿ ನಾನಿಲ್ಲಿ ಹಪ್ಪಳ ಮಾಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತೇಳಿ ಒಂದು ಸಾರಿ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಅಕ್ಕಿ ಹಪ್ಪಳ ಮಾಡೋದಕ್ಕೆ ಶುರು ರೆಡಿ ಮಾಡಿ ಇಟ್ಕೊಂಡಿರೋದು. ಅದಕ್ಕೆ ಒಂದು ಚಿಕ್ಕದಾಗಿ ಒಂದು ಪೇಸ್ಟ್ ಮಾಡ್ಕೊಂಬಿಡೋಣ. ಮೊದಲಿಗೆ ಖಾರಕ್ಕಾಗುವಷ್ಟು ನಾನು ಇಲ್ಲಿ ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಹತ್ತರಿಂದ ಹದಿನೈದು ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ನೀರು ಹಾಕ್ದಲೇ ತರಿ ತರಿಯಾಗಿ ನಾವು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಪೇಸ್ಟ್ ಆದರೆ ಸಾಕಾಗತ್ತೆ ನೋಡಿ, ಇಷ್ಟಾದರೆ ಸಾಕು. ತುಂಬ ನುಣ್ಣಗೇನಾಗೋದೇನು ಬೇಡ, ಈ ಥರ ಪೇಸ್ಟ್ ಆದರೆ ಸಾಕು. ಕಲ್ಲಿದ್ರೆ ಕಲ್ಲಲ್ಲಿ ಹರ್ಕೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ಅಕ್ಕಿನ ಓವರ್ ನೈಟ್ ರಾತ್ರಿನೇ ನೆನೆಸಿ ಇಟ್ಟಿದ್ದೆ. ನೆಂದರೆ ತುಂಬ ಚೆನ್ನಾಗಿ ಆಗಿಬರುತ್ತೆ, ಒದಗುತ್ತೆ. ಹಾಗಾಗಿ ರಾತ್ರಿ ನೆನೆಸಿದ್ದೆ. ಈ ಒಂದು ಲೋಟದಲ್ಲಿ ನಾನು ಅಕ್ಕಿ ಹಾಕ್ಕೊಂಡಿದ್ದಿದ್ದು. ಸೊ ಈಗ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲೊಂದು ಕುಕ್ಕರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಈ ಲೋಟದಲ್ಲಿ ಐದು ಲೋಟ ನೀರು ಹಾಕ್ಕೊತೀನಿ. ಮೊದಲಿಗೆ ನೀರು ಜಾಸ್ತಿ ಹಾಕೋದ್ರಿಂದ ಅನ್ನ ಚೆನ್ನಾಗಿ ಬೆಂದರೆ ಹಪ್ಪಳನೂ ಒದಗುತ್ತೆ, ಚೆನ್ನಾಗೂ ಆಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಫಸ್ಟ್ ರಾತ್ರಿನೇ ನೆನೆಸಿಟ್ಟಿದ್ದು. ಮೊದಲಿಗೆ ನಾನಿಲ್ಲಿ ನಾಲ್ಕು ಲೋಟ ನೀರು ಮಾತ್ರ ಹಾಕ್ಕೊತೀನಿ, ಒಂದು ಲೋಟ ಆಮೇಲೆ ಹಾಕ್ಕೊತೀನಿ, ಅದು ಹೇಳ್ತೀನಿ ಯಾವಾಗ ಅಂತ ಹೇಳಿ. ನೋಡಿ, ಇಲ್ಲಿ ನಾನು ನಾಲ್ಕು ಲೋಟ ಸಂಪೂರ್ಣ ನೀರು ಹಾಕ್ಕೊಂಡಿದ್ದೀನಿ ಫುಲ್ಲು. ಇನ್ನೂ ಅರ್ಧ ಲೋಟ ನೀರು ಎಕ್ಸ್ಟ್ರಾ ಹಾಕ್ಕೊಂಡ್ರು ಏನೂ ತೊಂದರೆ ಇಲ್ಲ. ನೋಡಿ, ನೀರು ನಾಲ್ಕು ಲೋಟ ಫುಲ್ ಹಾಕ್ಕೊಂಡಿದ್ದೀನಿ. ನಾನಿವಾಗ ಮೊದಲಿಗೆ ನೆನೆಸ್ದಿಟ್ಟಂಥ ಅಕ್ಕಿನ ಇದ್ರ ಜೊತೆಯಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಅಕ್ಕಿ ತುಂಬ ಚೆನ್ನಾಗಿ ತೊಳೆದು ನೆನೆಸಿದ್ರೆ ಹಪ್ಪಳ ಕೂಡ ಚೆನ್ನಾಗಿ ಆಗಿಬರುತ್ತೆ. ಹಾಗಾಗಿ ನಾನು ಅಕ್ಕಿನ ಇದ್ರಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ರುಬ್ಬಿಟ್ಟಂತಹ ಪೇಸ್ಟ್ ಏನಿದೆಯಲ್ಲ ಅದನ್ನು ಇದ್ರ ಜೊತೆಯಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಅಕ್ಕಿ ಹಾಕಿದಾಯಿತು ನೀರಿಗೆ, ಆಮೇಲೆ ಈ ಪೇಸ್ಟು ಹಾಕ್ಕೊಂಡಿದ್ದೀನಿ. ಈಗ ಒಂದು ಲೋಟ ನೀರನ್ನ ನಾನು ಜಾರ್ ಒಳಗಡೆಗೆ ಹಾಕಿ ಅದು ತೊಳೆದಿದ್ದ ನೀರನ್ನ ಇದ್ರದ್ದು ಅಕ್ಕಿ ಜೊತೆಯಲ್ಲಿ ಸೇರಿಸ್ಕೊತೀನಿ. ಹಾಗಾಗಿ ಟೋಟಲ್ ಐದು ಗ್ಲಾಸ್ ನೀರನ್ನ ನಾನು ಹಪ್ಪಳಕ್ಕೆ ಹಾಕ್ಕೊತಾ ಇದ್ದೀನಿ ಅನ್ನ ಮಾಡ್ಕೊಳ್ಳೋದಕ್ಕೆ. ನೋಡಿ, ಇದು ಹಾಕ್ಕೊಂಡಾಗಿದೆ. ಇವಾಗ ಇದಕ್ಕೆ ನಾನು ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಇದಕ್ಕೆ ನಾನು ಸೇರಿಸ್ಕೊತಾ ಇದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡಿಬಿಡೋಣ. ಜೀರಿಗೆ, ಉಪ್ಪು ಮತ್ತು ಖಾರ ಎಲ್ಲ ಮಿಕ್ಸ್ ಆಗಲಿ ಒಂದು ನೀಟಾಗಿ. ಮಿಕ್ಸ್ ಆಗಿದ್ಮೇಲೆ ನಾನು ಇದನ್ನು ಕಡಿಮೆ ಅಂದರೂ ಒಂದು ಮೂರು ವಿಷಲ್ ಕೂಗಿಸ್ಕೊತೀನಿ. ಅನ್ನ ತುಂಬ ಸಾಫ್ಟಾಗಿ ಬೆಂದಿರಬೇಕು. ನಾವು ಹೇಗೆ ಅಂದರೆ ಮಕ್ಕಳಿಗೆ ಊಟ ಮಾಡಿಸ್ತೀವಲ್ಲ ಆ ರೀತಿ ಬೆಂದರೆ ತುಂಬ ಚೆನ್ನಾಗಿ ಹಪ್ಪಳ ಆಗಿಬರುತ್ತೆ. ಹಾಗಾಗಿ ನಾನಿಲ್ಲಿ ಮೂರು ವಿಷಲ್ನ ಕೂಗ್ಸಿರೋ ಅಂಥದ್ದು. ನೋಡಿ, ಅನ್ನ ಆಗಿದೆ, ನಾನು ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಹೇಳಿ. ನೋಡಿ, ಅನ್ನ ತುಂಬ ಚೆನ್ನಾಗಿ ಆಗಿ ಬಂದಿದೆ.
ಅನ್ನ ಬಿಸಿ ಇದ್ದಾಗಲೇ ನಾವು ಮಸ್ಕೋಬೇಕಾಗತ್ತೆ, ಬೆಣ್ಣೆ ಥರ ಮಸ್ಕೋಬೇಕಾಗತ್ತೆ. ನಾವು ಹೇಳ್ತೀವಿ ಮಕ್ಕಳಿಗೆ ಚೆನ್ನಾಗಿ ಮಸ್ತರೆ ಚೆನ್ನಾಗಿರುತ್ತೆ, ಜೀರ್ಣ ಆಗತ್ತೆ ತಿನ್ಸೋದಕ್ಕೆ ಅಂತ. ಆ ರೀತಿ ಚೆನ್ನಾಗಿ ಮಸ್ಕೋಬೇಕು. ಬಿಸಿ ಇದ್ದಾಗಲೇ ನಾವು ಅನ್ನ ಮಸ್ಕೊಂಬಿಟ್ರೆ ಹಪ್ಪಳ ತಟ್ಟೋದಕ್ಕೆ ತುಂಬ ಸುಲಭ ಆಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಸ್ಕೋಬೇಕಾಗತ್ತೆ. ಒಂದು ಐದು ನಿಮಿಷನಾದರೂ ನಾವು ಅನ್ನನ ಮಸ್ಕೋಬೇಕಾಗತ್ತೆ ನೀಟಾಗೆ. ನೋಡಿ, ಅನ್ನ ಮಸ್ತ್ ಇಟ್ಟಿದ್ದೆ ನಾನು, ಐದು ನಿಮಿಷನೂ ಹಾರಕ್ಕೂ ಬಿಟ್ಟಿದ್ದೆ. ನೋಡಿ, ನಾನೀಗ ಒಂದು ಉಂಡೆ ತೋರಿಸ್ತೀನಿ ಯಾವ ರೀತಿ ಆಗಿದೆ. ಪೇಸ್ಟ್ ಥರ ಆಗೋಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗಿ ಬಂದಿದೆ. ಇವಾಗ ನಾನಿಲ್ಲಿ ಒಂದು ಕವರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ನೀರನ್ನ ಸವರ್ಕೊಳ್ತಾ ಇದ್ದೀನಿ. ನೀರು ಸವರೋದ್ರಿಂದ ಏನಂತಂದರೆ ಒಣಗುತ್ತಲ್ಲ, ಏನು ತೊಂದರೆ ಏನಿಲ್ಲ ನೀರು ಇದು ಮಾಡ್ಕೊಳ್ಳೋದ್ರಿಂದ. ಸೊ ದೊಡ್ಡ ಶೀಟ್ ಈ ಥರ ಒಂದು ದೊಡ್ಡ ಈ ಅಂಗಡಿಯಲ್ಲಿ ರೇಷನ್ ತಂದಾಗ ಉಳಿಯುತ್ತಲ್ಲ, ಆ ರೀತಿ ಕವರ್ನ ನಾನು ಇಟ್ಕೊಂಡಿರೋದು. ಈ ಥರ ಒಂದು ಉಂಡೆ ಮಾಡಿಕೊಂಡು ಒಂದು ನಿಂಬೆಹಣ್ಣು ದಪ್ಪದ ಉಂಡೆ ಮಾಡ್ಕೊಂಡಿದ್ದೀನಿ ನಾನು. ಅದ್ರ ಮೇಲೆ ಒಂದು ಪ್ಲೇಟ್ ಈ ಥರ ಪ್ರೆಸ್ ಮಾಡಿದ್ರೆ ಆಯಿತು. ಸೊ ನಿಧಾನಕ್ಕೆ ನಾವು ಕವರ್ನ ಓಪನ್ ಮಾಡ್ಕೋಬೇಕು. ನೋಡಿ, ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಹಪ್ಪಳ ಹಾಕೋದು ಅಂತೇಳಿ. ನೋಡಿ, ಈ ಥರ ಹಪ್ಪಳ ನಾವು ಇಷ್ಟು ದಪ್ಪ ಮಾಡಿಕೊಂಡ್ರೆ ಸಾಕಾಗತ್ತೆ. ನಾನು ಈ ಕಡೆಗೆ ಹಾಕೊಂಡು ತೋರಿಸ್ತಾ ಇದ್ದೀನಿ. ಸೊ ಏ ನೋಡಿ, ಇಷ್ಟೇ. ನೀವು ಒಣಗಾಕ್ಬೇಕಾದ್ರೂ ಹೀಗೆ ಮಾಡ್ಕೋಬೇಕು. ನನಗೆ ಜಾಗ ಇಲ್ಲ, ನಾನು ಬೇರೆ ಕಡೆ ಹಾಕಬೇಕು, ಹಾಗಾಗಿ ನಾನು ಈ ಕವರ್ ಮೇಲೆ ತೋರಿಸಿದ್ದೀನಿ. ನಾನು ಹಪ್ಪಳನ ಮೂರು ದಿನ ಒಣಗಿಸಿದ್ದೀನಿ ನೀಟಾಗೆ. ನೋಡಿ, ಮೂರು ದಿನ ಆದಮೇಲೆ ಒಣಗಿದೆ. ನಾನು ಎಣ್ಣೆಗೆ ಹಾಕಿನೂ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿ ಗರ್ಗರಿಯಾಗಿ ಹಪ್ಪಳ ಆಗುತ್ತೆ. ಒನ್ ಟು ಡಬಲ್ ನಾವೊಂದು ಚಿಕ್ಕ ಹಪ್ಪಳ ಮಾಡಿದ್ರೆ ಇಷ್ಟು ದೊಡ್ಡದಾಗತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿ ಬಂದಿದೆ. ತುಂಬಾ ಟೇಸ್ಟಿಯಾಗಿದೆ ಹಪ್ಪಳ ಮಾತ್ರ, ತುಂಬ ರುಚಿಯಾಗತ್ತೆ. ಸೊ ಒಣಗಿಸೋದು ಬಂದು ನೀವು ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಇದು ಒಂದೇ ದಿನಕ್ಕೆ ಒಣಗಲ್ಲ. ಅನ್ನ ಮಾಡಿ ಹಪ್ಪಳ ಮಾಡೋದ್ರಿಂದ ಸ್ವಲ್ಪ ನಿಧಾನ ತೊಗೊಳುತ್ತೆ, ಎರಡು ದಿನನಾದರೂ ತೊಗೊಳುತ್ತೆ. ಹಾಗಾಗಿ ನೀವು ಎರಡು ಎರಡರಿಂದ ಮೂರು ದಿನ ಹಪ್ಪಳನ ಒಣಗಿಸ್ಲೇಬೇಕಾಗತ್ತೆ ತುಂಬ ಚೆನ್ನಾಗೆ. ನಾನಂತೂ ಹಪ್ಪಳನ ಮಾಡಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಮಳೆಗಾಲ ಶುರು ಆಗಿಬಿಡತ್ತೆ. ಈ ಬಿಸಿಲಲ್ಲಿ ನಾವು ಈ ಥರ ಹಪ್ಪಳ ಸ್ಟೋರ್ ಮಾಡಿ ಹಪ್ಪಳ ಸಂಡಿಗೆ ಎಲ್ಲ ಇಟ್ಕೊಂಡ್ರೆ ಮಕ್ಕಳಿಗೆ ಆರೋಗ್ಯವಾದಂತಹ ಹಪ್ಪಳ ಹೊರಗಡೆ ಕೊಡೋದಕ್ಕಿಂತ ಈ ಥರ ಮಾಡ್ಕೊಡ್ಬೋದು. ಮಸಾಲ ಪಾಪಡ್ ಥರ ಮನೇಲಿ ಮಾಡ್ಕೊಡ್ಬೋದು. ಸೊ ನೋಡಿ, ನೋಡಿದ್ರಲ್ಲ, ಇಷ್ಟು ಸುಲಭವಾಗಿ ಮನೆಯಲ್ಲೇ ನಾವೇ ನಮಗಿಷ್ಟ ಬಂದಂತಹ ಹಪ್ಪಳನ ಮಾಡ್ಕೋಬಹುದು. ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಆದರೆ ಯಾರೆಲ್ಲ ಫಸ್ಟ್ ಟೈಮ್ ಟ್ರೈ ಮಾಡ್ತೀರಾ ಹಪ್ಪಳನ, ಒಂದು ಚಿಕ್ಕ ಕ್ವಾಂಟಿಟಿನಲ್ಲಿ ಒಂದು ಕಾಫಿ ಲೋಟದಲ್ಲೇ ಟ್ರೈ ಮಾಡಿ. ಯಾಕೆಂದರೆ ನೋಡಿದ ತಕ್ಷಣ ಹಪ್ಪಳ ಬರುತ್ತೆ ಅಂತ ಹೇಳೋದಕ್ಕಂತೂ ತುಂಬ ಕಷ್ಟ ಆಗತ್ತೆ. ನೋಡಿ, ನಾನು ಇಲ್ಲೊಂದು ಹಪ್ಪಳನ ತೋರಿಸ್ತೀನಿ, ಅದು ಎಷ್ಟು ಕ್ರಂಚಿಯಾಗಿ ಬಂದಿದೆ ಅಂದರೆ. ನೋಡಿ, ನನಗಿಲ್ಲಿ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಒಂದು ಲೋಟ ಅಕ್ಕಿ ತೊಗೊಂಡ್ರೆ ನಾವು ಒಂದಕ್ಕೆ ನಾಲ್ಕು ಅಂತ ಹೇಳಿ ಹೇಳ್ತೀವಲ್ಲ, ಹಾಗೆ ನೋಡಿ ಎಷ್ಟು, ನೋಡಿ ಒಂದು ಚಿಕ್ಕ ಹಪ್ಪಳ ಇಷ್ಟು ದೊಡ್ಡದಾಗತ್ತೆ. ನನಗೆ ಇಲ್ಲಿ ಹತ್ತತ್ರ ಎಂಬತ್ತು ಹಪ್ಪಳ ಆಗಿದೆ. ಒಂದು ಲೋಟ ಅಕ್ಕಿ ನೆನೆಸಿ ನಾವು ಮಾಡಿರೋ ಅಂಥ ಅನ್ನದಲ್ಲಿ ನಾನು ಇದು ಹತ್ತತ್ರ ಎಂಬತ್ತು ಹಪ್ಪಳನ ಮಾಡಿಟ್ಕೊಂಡಿದ್ದೀನಿ. ತುಂಬ ಟ್ರ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ನೋಡಿದ್ರಲ್ಲ, ಸೇಮ್ ಇದೇ ಗ್ಲಾಸಲ್ಲೇ ನಾನು ಒಂದು ಲೋಟ ಅಕ್ಕಿಗೆ ಎಂಬತ್ತು ಹಪ್ಪಳ ಮಾಡಿರೋ ಅಂಥದ್ದು. ನೀವು ಮನೆಯಲ್ಲಿ ಟ್ರೈ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.